ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆಯಿಂದ ಸ್ಟಾರ್ಟ್ ಆಗ್ಯದ ನೋಡ್ರಿ ಹಬ್ಬದ ವಿಶೇಷತೆ. ನೀವು ಕೇಳಿದ್ದೆಲ್ಲವನ್ನು ನಾನು ಕೂಡ ನಾಲ್ಕು ದಿವಸ ಎಂಟು ದಿವಸ ಮುಂಚೆನೇ ಮಾಡ್ಲಿಕತ್ತೀನಿ. ಮತ್ತು ನೀವು ಕೇಳಿದ್ರಿ, ಅದನ್ನು ಕೂಡ ಕಮೆಂಟ್ ಬಂತು, ಏನ್ರಿ ಇಷ್ಟು ಅಡ್ವಾನ್ಸ್ ಆಗಿ ಮಾಡಿಡ್ಲಿಕತ್ತೀರಿ ಅಂತ ಹೇಳಿ. ನೋಡ್ರಿ, ಈಗ ಒಬ್ಬೊಬ್ಬರು ಲರ್ನರ್ಸ್ ಅಂತ ಹೇಳಿ ಇರ್ತಾರೆ, ಅಂದರೆ ಕಲಿಯುವವರು, ಅವರಿಗೆ ಹೇಳೋರು ಯಾರಿರಲ್ಲ, ಅಂಥವು ಕ್ವಶನ್ಸ್ ಇರ್ತಾವೆ ನಮ್ಮಲ್ಲಿ, ಕಮೆಂಟ್ಸ್ ಬಂದಿರ್ತಾವೆ. ಮತ್ತು ನಂಗೊಂಚೂರು ಅಡ್ವಾನ್ಸ್ ಆಗಿ ತಿಳಿಸಿದ್ರಿ ಅಂತಂದರೆ ತಿಳಿಸಿ ಕೊಟ್ಟರೆ ನಾನು ಮಾಡ್ತೀನಿ ಅಂತ ಹೇಳಿ. ಹಾಗಾಗಿ ಅಂಥವರಿಗೆ ಹೆಲ್ಪ್ ಆಗ್ತದೆ. ಎಲ್ಲೋ ಒಂದು ಇಬ್ಬರಿಗೆ ಹೆಲ್ಪ್ ಆದರೂ ನಾನು ವಿಡಿಯೋ ಹಾಕಿತ್ತು ನನಗೆ ಸಾರ್ಥಕತೆ. ಮತ್ತು ಎಲ್ಲ ಬರೋರಿಗೆ ಏನು ಅನ್ನಿಸ್ಬಿಡ್ತದೆ, ಏನಪ್ಪ ಇಷ್ಟು ಅಡ್ವಾನ್ಸ್ ಆಗಿ ಹಾಕ್ತಾರ ಅಂತ ಅನ್ನಿಸ್ತದೆ, ಹೌದಿಲ್ರಿ? ನೋಡ್ರಿ, ಈಗ ವಿಡಿಯೋ ಯಾವುದು ಅಂತೀರಿ, ಅಳ್ಳು ಹುರಿಯು ವಿಡಿಯೋ ಹಾಕ್ಲಿಕತ್ತೀನಿ ನೋಡ್ರಿ. ನಮ್ಮ ಮನೆಯೊಳಗೆ ಅಳ್ಳು ತಂಬಿಟ್ಟು ಎಳ್ಳು ಚಿಗಳಿ ರೆಡಿ ಆಗ್ಯಾವ. ಆ ವಿಡಿಯೋನ ಅಪ್ಲೋಡ್ ಮಾಡ್ಲಿಕತ್ತೀನಿ. ಬಿಸಿ ನೀರೊಳಗೆ ಎಳ್ಳು ನಾವು ಮನೆಯಲ್ಲಿ ಹುರಿಯುವುದಾದ್ರೆ ಹಿಂದಿನ ದಿವಸ ಬಿಸಿ ನೀರೊಳಗೆ ಇವು ಅಳ್ಳಿನ ಜೋಳ ಅಂತ ಸಿಗ್ತಾವ್ರಿ. ಅಳ್ಳು ಹುರಿಯೋದು ಅಳ್ಳಿನ ಜೋಳ ಅಂತ ಸಿಗ್ತಾವ. ಆ ಅಳ್ಳಿನ ಜೋಳ ನಾವು ಬಿಸಿ ನೀರೊಳಗೆ ಹಾಕಿ ಒಂದು ಎರಡು ಮೂರು ನಿಮಿಷ, ಐದು ನಿಮಿಷ ಬಿಟ್ಟರೂ ನಡೀತದೆ. ಆಮೇಲೆ ಎಲ್ಲ ನೀರು ತೆಗೆದು ಬಿಡೋದ್ರಿ. ನೋಡ್ರಿ, ಕ್ಲೀನು ಆಗ್ತಾವವು. ತೆಗೆದು ರಾತ್ರಿ ಮಲಗು ಹೊತ್ನ್ಯಾಗ ಒಂದು ಬಟ್ಟೆ ಮೇಲೆ, ಕ್ಲೀನ್ ಬಟ್ಟೆ ಮೇಲೆ ನಾವು ಹಾಕಿ ಒಣ ಹಾಕಿ ಮಲಗಿಬಿಡೋದು. ನೆಕ್ಸ್ಟ್ ಡೇ ಏನದ ಮಾಡ್ಬೋದು. ಇದು ಒಂದು ಆಪ್ಷನ್ನು. ಇನ್ನೂ ಒಂದು ಸೆಕೆಂಡ್ ಆಪ್ಷನ್ ಏನು ಅಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಆದ ಕೂಡಲೇ ಹಿಂಗೆ ಬಿಸಿನೀರು ಮಾಡಿ ಉಕ್ಕರ್ಸೋದು ಅಂತ ಹೇಳ್ತೀವಿ ನಾವು. ಜೋಳ ಉಕ್ಕರಿಸಿ ಹಾಕೋದು ಅಂತೇಳಿ ನಮ್ಮ ಕಡೆ ಮಾತಾಡ್ತೀವಿ ಹಂಗೆ. ನಿಮ್ಮ ಕಡೆ ಏನಂತಾರ ನನಗೆ ಗುರ್ತಿಲ್ರಿ. ಮತ್ತು ಇವನ್ನ ನಾನು ರಾತ್ರಿ ಹಾಕಿದೆ. ಇನ್ನೂ ಒಂದು ಆಪ್ಷನ್ ಏನಂತಂದ್ರೆ, ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಎಲ್ಲ ಆದಮೇಲೆ ಬಿಸಿನೀರೊಳಗೆ ಹಾಕಿ, ಅಂದರೆ ಈಗ ನಾನು ಉಕ್ಕರಿಸಿ ಹಾಕಿದ್ನೆಲ್ಲ ಹಂಗೆ ಹಾಕಿ ಸಾಯಂಕಾಲ ಮಾಡ್ಬೋದು. ನನಗೆ ಹೆಚ್ಚಾಗಿ ಇದೇ ರೂಢಿ ಮಾಡ್ಕೊಂಡಿನಿ ನಾನು. ರಾತ್ರಿ ಮಲಗು ಹೊತ್ನ್ಯಾಗ ನೀರೊಳಗೆ ಹಾಕಿ ಜೋಳ ಎಲ್ಲ ಉಕ್ಕರಿಸಿ ಹಾಕಿ ಮತ್ತು ನೆಕ್ಸ್ಟ್ ಡೇ ಯಾವಾಗಾದರೂ ಮಾಡ್ಬೋದಲ್ರಿ. ಮುಂಜಾನೆ ಮಾಡ್ಬೋದು, ಮಧ್ಯಾಹ್ನ, ಸಾಯಂಕಾಲ ಯಾವಾಗೂ ಮಾಡ್ಬೋದು. ಅದಕ್ಕೇನದ ನಾನು ತಂಬಿಟ್ಟು ಆಯಿತು, ಎಳ್ಳು ಚಿಗಳಿ ಆಯಿತು. ಈಗ ನೆಕ್ಸ್ಟು ಅಳ್ಳು ಹುರಿಯೋದು ಮಾಡ್ಲಿಕತ್ತೀನಿ ರೀ. ಮೊದ್ಲು ಗೊತ್ತೇ ಅದಲ್ರಿ, ಏನೇ ಮಾಡಬೇಕಾದ್ರೂ ಸತೇಕ ನಾವು ಅನ್ನಪೂರ್ಣೇಶ್ವರಿ ಬೇಡಿಕೊಂಡು ಮಾಡಬೇಕು. ಯಾಕಂದರೆ ಏನೇ ಮಾಡಿದರೂ ಕೂಡ ಸಕ್ಸಸ್ ಆಗಿರ್ತದೆ, ಟೇಸ್ಟಿ ಆಗಿರ್ತದೆ, ದೇವರಿಗೆ ತನ್ನಿಂದ ತಾನೇ ಅರ್ಪಣೆ ಆಗಿರ್ತದೆ ಅನ್ನೋ ಒಂದು ಕಲ್ಪನೆ ಯಾವುದೇ ಆಯಿತು ನಮ್ಮ ಕಲ್ಪನೆಯ ಮೇಲೇ ಇರ್ತದೆ, ಹೌದಿಲ್ರಿ? ಈಗ ಇಷ್ಟು ನೋಡ್ರಿ, ಒಂದು ಬೊಗಸೆ ಒಳಗೆ ಸ್ವಲ್ಪ ಇಷ್ಟು ಹಾಕಿ ಕಾಯ್ಬೇಕ್ರಿ ಬುಟ್ಟಿ. ಇದನ್ನು ಹೆಚ್ಚಾಗಿ ಕಬ್ಬಣ ಬುಟ್ಟಿ ಒಳಗೆ ಭಾಳ ಚಂದ ಬರ್ತಾವಂತ ಹೇಳಿ ಕಬ್ಬಿಣ ಬುಟ್ಟಿ ಒಳಗೆ ಭಾಳಷ್ಟು ಮಾಡ್ತಾರ್ರಿ. ಭಾಳ ಮಾಡೋರ್ರಿ, ನಾನು ಅಷ್ಟೇನು ಮಾಡಿಲ್ಲ.
ನಮ್ಗೆ ಹಬ್ಬಕ್ಕಾದ್ರೆ ಸಾಕು ಅಂತ ತಿಳ್ಕೊಂಡು ಎಳ್ಳು ಅಳ್ಳಿಟ್ಟು ಮತ್ತು ಎಳ್ಳು ಎಷ್ಟು ಬೇಕೋ ಅಷ್ಟ. ಈಗ ಅಳ್ಳಿಟ್ಟು ಮಾಡ್ಲಿಕ್ಕೆ ಇದನ್ನೇ ಅಳ್ಳಿನಿಂದ ನಾವು ಹಿಟ್ಟು ಮಾಡ್ತೀವಿ, ಅದೇ ಅಳ್ಳಿಟ್ಟು. ಅಳ್ಳಿಟ್ಟು ಮತ್ತು ಅಳ್ಳು ನಾಗರ ಪಂಚಮಿಗೆ ಬೇಕೇ ಆಗ್ತವೆ. ತಂಬಿಟ್ಟು, ಎಳ್ಳು ಚಿಗಳಿ, ಅಳ್ಳು, ಅಳ್ಳಿಟ್ಟು ಇಷ್ಟಿದ್ದು ಅಂದ್ರೆ ಹಬ್ಬ ಆಯ್ತು ನೋಡ್ರಿ, ನಾಗರ ಪಂಚಮಿ ಹಬ್ಬ. ಉಳದೆಲ್ಲ ಚಕ್ಲಿ ಉಂಡಿ ಮತ್ತೇನಾದರೂ ಮಾಡ್ಕೋಬೋದು. ಮಕ್ಕಳು ನಮ್ಮ ಮಕ್ಕಳು ಎಷ್ಟು ತಿಂತಾರೋ ಅದ್ರ ಮೇಲಿಂದ. ಮತ್ತು ಹಬ್ಬ ಅಂದ್ರೇ ಹಾಗೆ ಮತ್ತು ಎಲ್ಲ ಕೊಡ್ತಿರ್ತೀವಿ ನಾವು ಪಂಚಮಿ ಹಬ್ಬಕ್ಕೆ ಬಳಗಕ್ಕೆ ಎಲ್ಲ ಕೊಡ್ತಿರ್ತೀವಲ್ಲ, ಹೀಗಾಗಿ ಬರೀ ತಂಬಿಟ್ಟು ಮತ್ತು ಅಳ್ಳು ಅಷ್ಟೇ ಏನು ಕೊಡೋದು ಅಂತ ತಿಳ್ಕೊಂಡು ಎಲ್ಲಾನು ಮಾಡೋದು ನೋಡ್ರಿ. ಇದು ನೋಡ್ರಿ, ದಪ್ಪನ ಬುಟ್ಟಿ ಇರಬೇಕು, ಕಬ್ಬಿಣ ಬುಟ್ಟಿ ಅಥವಾ ನಾ ಇಟ್ಟಿನಲ್ರಿ ಹಿಂಡಾಲಿ ಮುದ್ದು, ಇಂಥ ಬುಟ್ಟಿ ಬಹಳಷ್ಟು ಕಾಯ್ದ ಮೇಲೆ ಅದ್ರೊಳಗೆ ಒಂದಿಷ್ಟು ಜೋಳಗಳನ್ನು ಹಾಕಿ ಮತ್ತು ಅಳ್ಳಿನ ಜೋಳ ಅಂತ ಸಿಗ್ತಾವ. ಇಲ್ಲಪ್ಪ ನಮ್ಮ ಕಡೆ ಸಿಗಂಗಿಲ್ಲ ಅಂತಿದ್ರೆ ನಾವು ರೆಗ್ಯುಲರ್ ಆಗಿ ಜೋಳದ ರೊಟ್ಟಿ ಮಾಡ್ತೀವಲ್ರಿ, ಅವು ಕೂಡ ಬರ್ತಾವ್ರಿ. ಸ್ವಲ್ಪ ಸಣ್ಣ ಬಟ್ಟಲೆ ಒಂದು ವಾಟ್ಕಾದ್ಲೆ ಬಟ್ಲ ಏನರ ತೊಗೊಂಡು ಟ್ರೈ ಮಾಡಿ ನೋಡ್ರಿ, ಬರ್ತಾವ. ಆಮೇಲೆ ಅದ್ರೊಳಗೆ ಹಾಕಿ ಬಿಸಿ ಆದಮೇಲೆ ಒಂದು ನಾವೇನು ಲಟ್ಟಣಿಗೆ ಅಂತೀವಲ್ರಿ, ಚಪಾತಿ ಮಾಡ್ತೀವಿ, ಒಂದು ಕಟ್ಟಿಗೆ ತಗೊಳ್ಳೋದು, ಅದಕ್ಕೊಂದಿಷ್ಟು ಬಟ್ಟೆಗಳನ್ನು ಸುತ್ತಿ ಈಗ ನಾ ಮಾಡ್ಲಿಕತ್ತೀನಲ್ಲ ಹಂಗೆ ರೆಡಿ ಮಾಡಿ ಇಟ್ಕೊಂಡು ಮತ್ತು ಅಳ್ಳಿನ ಮೇಲೆ ಒಂದು ಬಟ್ಟೆ ಹಾಕೋದು. ಯಾಕೆ ಅಂತಂದ್ರೆ ಅಳ್ಳು ಮನೆ ತುಂಬ ಎಲ್ಲ ಸಿಡಿದು ಬಿಡ್ತಾವ್ರಿ ಚಟಪಟ ಅಂತ ಹೇಳಿ. ಅದಕ್ಕೆ ಅವು ಸಿಡಿಬಾರ್ದು ಅಂತಂದ್ರೆ ಒಂದು ಮೇಲೆ ಬಟ್ಟೆ ಹಾಕಿ ಅಳ್ಳು ಮಾಡೋದು ನೋಡ್ರಿ. ನೋಡ್ರಿ ಹಿಂದ್ಕಿನವರೆಲ್ಲ ಎಲ್ಲದ್ರೊಳಗೂ ಎಷ್ಟು ನೀವು ಏನೇ ಮಾಡಿದರೂ ಕೂಡ ನಮ್ಮ ಹಿರಿಯರಿಗೆ ಎಲ್ಲ ಸಲ್ತದ. ಯಾಕಂದ್ರೆ ನಮ್ಮ ಅಜ್ಜ ಅಜ್ಜಿ ಎಲ್ಲರೂ ಎಷ್ಟು ರಿಯಲ್ ಸೈಂಟಿಸ್ಟ್ ಅಂತ ನಾವು ಏನು ಕರಿತೀವಿ ನೋಡ್ರಿ, ಅದ್ರ ಮೇಲೆ ಸಿಡಿಬಾರ್ದು ಅಂತ ಬಟ್ಟೆ ಹಾಕಿ ಮಾಡೋದು. ಇದು ಏನು ಕಾಮನ್ ಥಿಂಗ್ ಅಂತ ನಿಮಗೆ ಅನಿಸ್ತದ, ಯಾಕಂದ್ರೆ ನಾವು ಇದನ್ನ ನೋಡ್ಕೋತ ಬರ್ದೀವಿ ಬಂದೀವಿ. ಹಿಂಗಾಗಿ ನಮಗೆ ಅದು ಅಷ್ಟೊಂದು ಅಗಾಧ ಅನ್ಸಂಗಿಲ್ಲ. ಅದೇ ನಮಗೆ ಗೊತ್ತಾಗ್ಲಾರ್ದಾಗ ಬಟ್ಟೆ ಹಾಕ್ಬೇಕನ್ನೋ ಐಡಿಯಾನೂ ಬರಂಗಿಲ್ರಿ. ಅವಾಗ ಅನಿಸ್ತದ ಮೊದಲಿನವ್ರು ಎಷ್ಟು ಖರೆ ರಿಯಲ್ ಟ್ಯಾ ಟ್ಯಾಲೆಂಟೆಡ್ ಅವ್ರ ಅಂತ ಹೇಳಿ, ಹೌದಿಲ್ರಿ?
ಒಬ್ಬೊಬ್ಬರು ಅಳ್ಳಿಟ್ಟು ಬಹಳಷ್ಟು ಬೇಕಾಗಿರ್ತದಲ್ರಿ, ಅವ್ರು ಏನು ಮಾಡ್ತಾರೆ, ಒಂದು ಸಿಮೆಂಟ್ ಚೀಲ ಒಂದೊಂದು ಚೀಲದಷ್ಟು ಅಳ್ಳಿಟ್ಟು ಹುರಿದು ಗಿರಣಿಗೆ ಹಾಕ್ಸ್ಕೊಂಡು ಬರ್ತಾರೆ. ನಾನು ಅಷ್ಟೇನು ಅಳ್ಳಿಟ್ಟು ಮಾಡ್ಲಿಕ್ಕತ್ತಿಲ್ಲ, ಹೀಗಾಗಿ ಮಿಕ್ಸಿ ಒಳಗೆ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಮಿಕ್ಸಿಗೆ ಮತ್ತು ಬಿಸಿ ಇದ್ದಾಗ ಹಾಕ್ಬೇಕ್ರಿ, ಆರಿದ ಮೇಲೆ ಮಿಕ್ಸಿಗೆ ಹಾಕಿದ್ರೆ ಅವು ಚೆಂದಾಗಿ ಅಳ್ಳಿಟ್ಟು ಬರಂಗಿಲ್ಲ. ಬಿಸಿ ಇದ್ದಾಗೆ ಹಾಕ್ಕೊಂಡು ಬಂದ್ರೆ ಮಿಕ್ಸಿಗೆ ಹಾಕಿದ್ರೆ ರೆಡಿ ಆಗ್ತದೆ. ಈಗೇನು ನಾನು ಎಲ್ಲ ಮೀಸಲಕ್ಕೆ ನಾಗಪ್ಪನಿಗೆ ಏನು ಬೇಕು ಎಲ್ಲ ಮೀಸಲು, ಉಂಡೆ, ಎಳ್ಳು ಚಿಗಳಿ ಮತ್ತು ಅಳ್ಳು, ಅಳ್ಳಿಟ್ಟು ಇವನ್ನೆಲ್ಲ ಹಾಕಿ ಇಟ್ಕೊಳಿಕತ್ತೀನಿ ನೋಡ್ರಿ. ಇದಿಷ್ಟು ಹಾಕಿ ಎತ್ತಿಟ್ಬಿಟ್ಟೆ ಅಂತಂದ್ರೆ ನಾಗಪ್ಪನ ಮೀಸಲದ್ದು ಎಲ್ಲ ರೆಡಿ ಆಯಿತು. ಇನ್ನೇನದ ಕಡ್ಲಿ ಹುರ್ಕೊಳ್ಳೋದು ಮತ್ತು ಗೆಜ್ಜೆ ವಸ್ತ್ರ ಇವಿಷ್ಟೆಲ್ಲ ನಮ್ಮ ಕಡೆ ಇರ್ತಾವೆ. ಇವಿಷ್ಟು ರೆಡಿ ಮಾಡ್ಕೊಂಡೆ ಅಂದ್ರೆ ನೈವೇದ್ಯ ಮತ್ತು ನಾಗಪ್ಪನ ಪೂಜೆಗೆ ಏನೇನು ಬೇಕು ಎಲ್ಲವೂ ರೆಡಿ ಆದಂಗೆ ಆಗ್ತದೆ ನೋಡ್ರಿ. ಮತ್ತು ಉಳಿದೇನದ ಚಕ್ಲಿ ಉಂಡೆ ಅವೆಲ್ಲ ಕಾಮನ್ಲಿ ನಾವೇನು ಮಾಡ್ತೀವಿ ಈ ಹಬ್ಬಕ್ಕೆ ಮಾಡುವಂಥವು ಮಾಡ್ಕೊಳ್ಳಿಕ್ಕೆ ತಯಾರು ಮಾಡ್ತೀನಿ. ಮತ್ತು ಅವನು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.